ಲಿಂಗಾಯ ನಮಃ. ಸೃಷ್ಟಿಕರ್ತ ಲಿಂಗದೇವ ವಿಶ್ವಗುರು ಅಪ್ಪ ಬಸವ ತಂದೆಯವರನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಹಾಗೂ ಗುಡ್ಡಾಪುರದ ದಾನಮ್ಮ ದೇವಿಯನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಹಾಗೂ ನಡೆದಂತೆ ನುಡಿದ ದೇವರಾದ ಶ್ರೀ ಸಿದ್ದೇಶ್ವರ ಅಪ್ಪಗಳನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಹಾಗೂ ಗುರುಪಾದ ಸ್ವಾಮೀಜಿಯವರ ಪಾದಗಳಲ್ಲಿ ಹಣೆಮಣೆದು ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ತಮ್ಮೆಲ್ಲರಿಗೂ ಕೋಟಿ ಕೋಟಿ ಶರಣು ಶರಣಾರ್ಥಿಗಳು. ಶರಣು ಶರಣಾರ್ಥಿ ಅಂತ ಹೇಳ್ತೇವೆ. ಶರಣು ಶರಣಾರ್ಥಿ ಎಂದರೇನು? ಶರಣು ಶರಣಾರ್ಥಿ ಎಂದರೆ ಎದುರುಗಡೆ ಇರುವಂತಹ ತತ್ಸ್ವರೂಪ ಪರಮಾತ್ಮರೇ ಆಗಿರುವುದರಿಂದ ಪರಸ್ಪರರು ಸಂಧಿಸಿದಾಗ ನಾನು ಬಲಗಡೆ ಹಸ್ತ ಮತ್ತು ನೀನು ಎಡಗಡೆ ಹಸ್ತ, ಇಬ್ಬರು ಶರಣಾಗಿದ್ದೇವೆ ಎಂದು ಮಾನಗಳು ಮಾತನಾಡಿಸಿ ಬಾಗಿದ ತಲೆ ಮುಗಿದ ಕೈಯಿಂದ ಶರಣು ಶರಣಾರ್ಥಿ ಸಲ್ಲಿಸುವುದೇ ಇದರ ಮೂಲ ಅರ್ಥವಾಗಿದೆ. ಶರಣಜ್ಞಾನದಲ್ಲಿ ಅಷ್ಟಾವರಣಗಳು ಬರ್ತವೆ. ಅಷ್ಟಾವರಣಗಳು ಎಷ್ಟು? ಅಷ್ಟಾವರಣಗಳು ಎಂಟು. ಯಾವಂದ್ರೆ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ. ಗುರು ಅಂದ್ರೇನು? ಹರ ತನ್ನ ರೂಪ ತೋರಲು ಗುರುವಾಗಿ ಬಂದು ಅರಿವು ನೀಡುವನು. ಆ ಅರಿವು ನೀಡುವ ಗುರು ಯಾರಾದರೂ ಇರಬಹುದು, ಪ್ರೀತಿಯಿಂದ ಸ್ವೀಕರಿಸು. ಅರಿವು ಪಡೆದು ಸ್ವಯಂ ಗುರುವಾಗಬೇಕು, ಅರಿವೇ ಗುರು. ಲಿಂಗ, ಲಿಂಗದ ಮುಖ ಜಂಗಮವೆಂದ ಬಳಿಕ ಸಮಾಜಕ್ಕೆ ಮಾನವೀಯತೆಯಿಂದ ಸ್ಪಂದಿಸದಿದ್ದರೆ ಲಿಂಗ ಪೂಜೆಗೇನು ಅರ್ಥ? ಲಿಂಗದ ಬಾಯಿ ಜೀವ ಜಂಗಮವಾಗಿರುವುದರಿಂದ ಲಿಂಗಕ್ಕೆ ತೋರುವ ನೈವೇದ್ಯ ಒಂದು ಜೀವಕ್ಕೆ ತೋರಿದರೆ ಸಂತೃಪ್ತಿ ಪಡುವುದು.
ಜಂಗಮ ಜಂಗಮ ತತ್ವ ಬರೀ ಒಂದು ಕಾವಿ ಬಟ್ಟೆಯ ಸಂಕೇತವಲ್ಲ, ಅದು ಜ್ಞಾನದ ಸಂಕೇತ. ಇನ್ನೊಂದು ಅರ್ಥದಲ್ಲಿ ಜೀವ ಇರುವ ಜೀವಿಗಳು ಜಂಗಮವೇ ಎಂದು ಪರಿಭಾವಿಸಬೇಕು. ಜ್ಞಾನವನ್ನು ನಿಸ್ವಾರ್ಥವಾಗಿ ಹಂಚುವ ಜ್ಞಾನಿ ಯಾವ ಬಟ್ಟೆ ಧರಿಸಿದರೇನು, ಅವರೇ ನಿಜ ಜಂಗಮ. ವಿಭೂತಿ. ವಿಭೂತಿಯನ್ನ ಮೂರು ಬೆರಳು ಹಣೆಯ ಮೇಲೆ ಧರಿಸುವ ಸಂಕೇತವೇನೆಂದರೆ ಸತ್ವ, ರಜೋ, ತಮೋ ಗುಣಗಳನ್ನು ಕಳೆದುಕೊಂಡು ಯಾವಾಗಲೂ ಸತ್ ಚಿತ್ ಆನಂದದಲ್ಲಿರುವುದು. ಅಂದರೆ ನಕಾರಾತ್ಮಕ ಭಾವನೆಗಳನ್ನು ಸುಟ್ಟು ಯಾವಾಗಲೂ ಸಕಾರಾತ್ಮಕ ಯೋಜನೆಯಲ್ಲಿರುವುದು. ಭೂತಿ ಎಂದರೆ ಇರುವುದು, ವಿಭೂತಿ ಎಂದರೆ ವಿಶೇಷವಾಗಿ ಇರುವುದು. ಉದಾಹರಣೆಗಾಗಿ ಭೂತಿ ಎಂದರೆ ವಿಭೂತಿ, ಬಸವರಸ ಎಂದರೆ ಬಸವಣ್ಣನವರು, ಬುದ್ಧ ಎಂದರೆ ಸಿದ್ಧಾರ್ಥ. ಹೀಗೆ ಉದಾಹರಣೆಗಳಿವೆ. ಇನ್ನು ಮುಂದೆ ರುದ್ರಾಕ್ಷಿ. ರುದ್ರಾಕ್ಷಿಯನ್ನು ಧರಿಸುವ ಸಂಕೇತ ಎರಡು ರೀತಿಯದ್ದು. ಅಂತರಂಗದ ಅರಿವನ್ನು ಜಾಗೃತಗೊಳಿಸಿ ಅರಿವಿನ ಪ್ರಜ್ಞೆಯೊಂದಿಗೆ ಸದಾ ಮುನ್ನಡೆಯುವಂತೆ ಪ್ರೇರೇಪಿಸುವುದು. ಇನ್ನೊಂದು ಅರ್ಥದಲ್ಲಿ ರಕ್ತದ ಒತ್ತಡವನ್ನು ನಿಯಂತ್ರಿಸಲು ಸಹಕರಿಸುತ್ತದೆ ರುದ್ರಾಕ್ಷಿ. ಪಾದೋದಕ. ಪಾದ ಎಂದರೆ ಪಥ, ಮಾರ್ಗ, ಅರಿವು ಎಂದರ್ಥ. ಗುರು ಪಾದೋದಕ ಎಂದರೆ ಅರಿವಿನ ಸುಜ್ಞಾನ ಭರಿತ ನಡೆ ಎಂದು. ಜಂಗಮ ಪಾದೋದಕವೆಂದರೆ ಅರಿವಿನಿಂದುಂಟಾದ ಅನುಭವ ಎಂದು. ಪ್ರಸಾದ. ಪದಾರ್ಥ ಪ್ಲಸ್ ನೈವೇದ್ಯ is equal to ಪ್ರಸಾದ ಆಗುತ್ತೆ. ಉಣ್ಣುವ ಯಾವುದೇ ಪ್ರಸಾದವನ್ನ ದೇವರಿಗೆಂದು ನೈವೇದ್ಯ ಮಾಡಿದಾಗ ಅದು ಪ್ರಸಾದವಾಗುತ್ತದೆ. ದೇವರಿಗೆ ನೈವೇದ್ಯ ಅರ್ಪಿಸುವುದೆಂದರೆ ಕಲ್ಲು, ಮರ, ಲಿಂಗ ಹೀಗೆ ಸ್ಥಾವರ ಜಡ ಮೂರ್ತಿಗಳಿಗೆ ಅರ್ಪಿಸುವುದಲ್ಲ, ಜೀವ ಇರುವ ಜೀವಿಗಳಿಗೆ ಅರ್ಪಿಸುವುದು ಎಂದರ್ಥ. ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ.